Guys, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂದರೆ, ಇವತ್ತು ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಗಿದೆ. ಸೊ ಇವತ್ತು ಬಳೆ ಶಾಸ್ತ್ರ ಇದೆ. ಬಳೆ ಶಾಸ್ತ್ರದ್ದೇ ವ್ಲಾಗ್ ಇವತ್ತೆಲ್ಲ. ಸೊ ಬನ್ನಿ, ಅಲ್ಲಿ ಏನೇನು ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ ನೋಡೋಣ. ಇವಾಗ ಆಲ್ರೆಡಿ ಎಲ್ಲ ಇನ್ನೂ ರೆಡಿ ಆಗಿಲ್ಲ, ನೆಕ್ಸ್ಟ್ ರೆಡಿ ಆಗಬೇಕು. ಇವಾಗ ಅಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ ಇದಕ್ಕೆ, ಬಳೆ ಶಾಸ್ತ್ರಕ್ಕೆ. ಸೊ ಬನ್ನಿ, ಅಲ್ಲಿ ಹೋಗಿ ನೋಡೋಣ ಏನೇನು ಮಾಡ್ತಿದ್ದಾರೆ ಅಂತ. ನೀನೇ ಮಾಡ್ಕ. ಗೈಸ್, ನೋಡಿ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಿದ್ದಾರೆ.
ಸಂಜಯ್, ಕಂಬ ಉಣ್ಕಿನ ಮುಂಚೆ ನೀನು ಸ್ನಾನ ಮಾಡ್ಕೊಂಡ್ ಬರ್ಬೇಕು.
ಗೈಸ್, ಚಪ್ರಕ್ಕೆಲ್ಲ ರೆಡಿ ಮಾಡ್ತಾರೆ.
ಏನನ್ನ ಒಂದಿಷ್ಟು.
ಗೈಸ್, ಇದು ಸೀರೆ ಮತ್ತು ಇದು ಉಡಿಸ್ತಾವ್ರೆ ಮನ್ಗೆಗೆ ಡೆಕೋರೇಷನ್ ಮಾಡೋದಕ್ಕೆ ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ. ಸೊ ಅದಾದ್ಮೇಲೆ ಸಿಗ್ತೇನೆ, ಎಲ್ಲ ರೆಡಿ ಮಾಡಿದಾದ್ಮೇಲೆ ಬರ್ತೀನಿ. ಆಮೇಲೆ ನೋಡೋಣ ಹೆಂಗೆ ಮಾಡಿರ್ತಾರೆ ಅಂತ. ಗೈಸ್, ನಮ್ಮಣ್ಣ ಪೂಜೆ ಮಾಡ್ತಿದ್ದಾನೆ.
ಬೇಗ ಬೇಕಂತೆ ಬಾ ಅಂತ ಹೇಳ್ತಾರೆ ಹೆಣ್ಮಕ್ಳು ಅಂತ.
ಗೈಸ್, ಇದೆಲ್ಲ ರೆಡಿ ಮಾಡಿದ್ದಾರೆ. ಹೂವು ಇಕ್ಕಿಲ್ಲ, ಒಂದು ನಿಮಿಷ.
ಹೌದಾ? ಆ ಮನೆಗೆ ಹೋಯ್ತಾ ಬಾಬಾ?
ಇದು ಡ್ಯಾಮ ಐತೆ. ಗಂಜಲ ತುಂಬಿಸ್ಬೇಕು. ಮಾವು ತಂದ್ರು ನೋಡಿ, ಎಲ್ಲಿ.
203.
ಪೂಜೆ ಮಾಡ್ತಾ ಇದ್ದ ಇಷ್ಟೊತ್ತು.
ಇನ್ನ ಮಾಡ್ತಾನೆ ಅವ್ನು.
ಇನ್ನ ಮಾಡ್ತಾನೆ ಅವನ.
ಐತೆ, ಐತೆ ಅಲ್ಲಿ.
ನಮ್ಮ ವಿಘ್ನೇಶ್ವರನ ಎತ್ಕೊಂಡ್ರ?
ಏನ್ ಕಾರಣ? ಅದು
ಮೂರ್ ಕಡೆ ಇತ್ತಮ್ಮ.
ಇಕ್ಕಮ್ಮ, ಮೂರ್ ಕಡೆ ಇಕ್ಕ.
ಇದು ಸ್ವಾಮಿ ಕಡೆ ಅಂತ ಮನೆ ದೇವ್ರನ್ನ ನೆನ್ಸ್ಕೊಂಡು ಆ ತಿನ್ನು ಸಾಮಾನು ಆಗಿನ.
ಇನ್ನು ನಿನ್ನ ಹೊಟ್ಟೆ ಬಿಟ್ಟು
ಆಗಿರ್ಬೋದು ಕೆಲಸ.
ಕೆಳಕಿಕ್ತೀನಿ.
ಎಲ್ಲ ನೋಡೋಣ ಬಿಡ್ರಿ.
ಇಲ್ಲ, ಮಣ್ಣೆತ್ ಕಳಿಸ್ತೀನಿ, ಯಾರು ಕಟ್ಟಿ?
ಏ ತೆಂಗಿನಕಾಯಿಗಳು, ಎಳ್ದಿ ಸೊಪ್ಪು.
ಓಹೋ, ನಿನ್ ಮಗನ ಹತ್ತೋಗ್ಬಿಟ್ಟಾನಂತೆ. ಮರ್ಕೆ ಕಾಕ ಆಳಲ್ಲ, ಅದಕ್ಕೆ ಹೋಗ್ಬಿಟ್ಟಾನೆ. ತಿರುಮಲೇಶ್ವರ ಮನೆ ದೇವ್ರ ಕಟ್ಟಿರೋದು.
ಎಲ್ಲ.
ಹೇಳ್ಕೊಟ್ರೆ ಹುಡ್ಗಂಗೆ ಅವ್ನ್ಗ್ ಹೆಂಗ್ ಗೊತ್ತಾ? ಏನೋ ಸೂರ್ಯ ನಿಂತಂತ ಇರೋದ್ ನೋಡಪ್ಪ ಸಂಜಯ್. ಓ ಹೇಳು, ಅದೇನ್ ನೀನೇ ಹೇಳಿದ್ರೆ ಆಗಲ್ಲ ಅವನ್ಕ.
ಮನೆ ದೇವ್ರ.
ಆಗಲ್ಲಪ್ಪ ನಿಂದು.
ನಮ್ಮ ಮನೆ ದೇವ್ರ ಕಿಲೆ ತೆಗಿ, ನಮ್ಮ ಮನೆ ದೇವ್ರ ಕಿಲೆ ತೆಗಿ. ಈ ಮೂಲೆ ತಾನೆ? ಆ ಸೂರ್ಯನ ಕಡೆ ತಿರ್ಕೆ.
ಚೆನ್ನಾಗ್ ಮಾಡಮ್ಮ. ಹಾ, ಹೆಂಗ್ ಬರ್ಬೇಕು ಗೊತ್ತೇನ ಸಂಜಯ್?
ಯಾವಾಗ ಮಾಡಿದ್ರೆ ಗೊತ್ತಿರ್ತದ ಪಾಪ ಅವ್ನ್ಗೆ, ಹೆಂಗ್ ಗೊತ್ತು? ಹೇಳ್ಕೊಟ್ರೆ ಮಾಡ್ತಾನೆ.
ಸ್ವಾಮಿ ಕಡೆಯಲ್ಲಿ ಕುಟ್ಟು ಅದ ಕಟ್ಟು.
ಕಂಗಿಸ್ತಾರ ಇಲ್ಲ ಬಟ್ಟೆ ನೋಡಿ, ಇಲ್ಲ ಅಂದ್ರೆ ದಾರ ಸೇರ್ಸ್ಬೇಕಾ.
ಕಟ್ಟ.
ಹಿಂಗೆಲ್ಲ ಹಿಂಗ್ ಮಾಡು ಅಂದ್ರೆ ಮಾಡ್ತಾನೆ ಅಂತ ಅಂತ ಕಟ್ಟು.
ಅವನ ಕೈಲಿ ಗಂಟಾಕ್ತ.
ಅರ್ಶಿನ ಕುಂಕುಮ ಇಟ್ಕೊಂಡು ಹಂಗೆ ಇಕ್ಲಿ.
ಏನಾಗಲ್ಲ, ಏನಾಗಲ್ಲ.
ಕರೆಕ್ಟ್ ಆಗೈತೆ, ಕರೆಕ್ಟ್.
ಕನ್ಫ್ಯೂಷನ್ ಮಾಡಿ ಅವನ್ನ.
ಇಲ್ಲ ಇಲ್ಲ, ಮಾಡ್ದೆ.
ಹಾ, ಹೇಳಿ ಇನ್ನ ಹಾಕು.
ಇಲ್ಲ ಒಂದ.
ಅಣ್ಣ?
ಹೇಳು ಅಂದ್ರೆ ಹೇಳ್ತೀಯ.
ಇಂಥ ತಮ್ಮದು ಇರ್ಬೇಕಲ್ಲ. ಮಗನ ಹೆಂಡ್ತಿನೆಲ್ಲ ಕಳ್ಸಿಲ್ಲ ಅಕ್ಕ, ಇನ್ನೇನು ಅವಳನ್ನ
ಅಲ್ಲ, 3 ದಿವಸ ಮುಂಚೆನೆ ಕಳ್ಸ್ಬಿಟ್ಟು.
ಇದ್ದಿದ್ದು ಬೇಡ.
ಪಕ್ಕ ಬರ್ರಿ.
ಈ ಕಡೆ ಐತಮ್ಮ. ತಟ್ಟೆನೆ ಎತ್ಕೊಂಡು ಹಂಗಂದಿದ್ರೆ ಬೇಡ ಅಂದಿತ್ತ.
ಕೈಯಾಗ ಕಟ್ಟಿ ಇಟ್ಕೊಂಡವಳಿರೋ.
ಕೊಡು ಮಗನ ಕೈ ಕೂರ್ ಕಟ್ಟಿ.
ಅಲ್ಲಿ ಸಿಗಕ್ಕ.
ಮಗನ ಕೈ
ತಿಂಕ ಹೊಡ್ಮೇಲೆ ಅಲ್ಲಿ ಮಾಡೋದ.
ಸಾಕು ಅದಕ್ಕೂ ಇದ್ರ ಮ್ಯಾಗ.
ಎಲ್ಲಾರಿ ಬೇಡ, ಮಣ್ಣಕ್ಕೆ ಸಿಕ್ಸ ಸಂಜೆ ಏನಾಗಲ್ಲ.
ಬಾಳೆಹಣ್ಣು ಅದೇ ನೋಡು.
ನಮ್ ಕಡೆ ಅದೇ ಹಾಕಿರಿ, ಹಿಂಗೆ ಹಾಕ್ಬೋದು ಕಣ್ಣಲ್ಲ.
ಇದು ಊರ್ಕಡ್ಡಿ ನೋಡ್ಸಿ ಕಾಯಿ ಹೊಡಿ. ನಿಧಾನಕ್ಕೆ ದೇವ್ರನ್ನ ಕರ್ಕೊಂಡು.
ಕಾಂಕ್ರೀಟ್
ಎಲ್ಲಡಿಕೆ ಇಕ್ಕಿದ್ಯಮ್ಮಲ್ಲಿ?
ಈ ಒಳ್ಳೆ.
ಆ ನೀರಲ್ಲಿ ತಕ್ಕ ಕಟ್ಟು.
ಸರ್ ನಮಸ್ತೆ ಹೇಳಿ.
ಕಂಬದ ಕಟ್ಟು, ಕಂಬದಿಂದ ಬಿಡಪ್ಪ.
ಹಂಗೆ ಹಾಕಪ್ಪ,
ಹಂಗಾಗಿ ಬಿಡು, ಹಂಗಾಗಿ ಬಿಡು. ಒಂಚೂರು ಚಿಕ್ಕದಾಗಿ ಹಿಂದ್ಗಡೆ.
ಹೋಯ್ಕಮ್ಮ ಎರಡು ಕಡೆ.
ದಕ್ಷಿಣ ಎಷ್ಟು ಇಕ್ಸಿದ್ದೀರ? 500 ಇಕ್ರಪ್ಪ.
ಏಯ್, ಅಜ್ಜಿ ಸೇರ್ಬೇಕಾಗಿರೋದು.
ನೀನೇ ತಕ 501 ಇಕ್ಸು ಅಂತ ಹೇಳಿ.
ಹ್ಮ್, ಅಲ್ಲೇ ಮಾಡು. ಕೈ ಅಡ್ಡ ಮಡಿಕೆ ಹಿಂಗೆ ಎರಡ್ ಕೈ.
ಇಲ್ಲ, ಈಗ ಬಂದಿಲ್ಲ.
ಕೆಳಗಡೆ ಇಟ್ಬಿಟ್ಟು ನಮಸ್ಕಾರ ಮಾಡಿ ಸಂಜಯ್, ಸಾಕು.
ಕೆಳಗ್ ಮಾಡು ಸಾಕು. ಏನ್ ಮಂಗಳಾರತಿ ಮಾಡ್ಕೊಂಡೆ ಇರ್ತೀಯ? ಮೂರ್ ಸುತ್ತು ಲೆಕ್ಕ ಮಡಿಕೆ. ಆಮೇಲೆ ಹೆಣ್ಣವ್ರು ನಗದ್ಬಿಟ್ಟಾರ, ನಮ್ ಅವಮಾನ ಆಗ್ತದೆ ಅಲ್ಲಿ.
ಕಡ್ಡಿ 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 ಕಡ್ಡಿ.
ಕಡ್ಡಿ ಹಿಂದೆ ಬಿಡು, ಕೆಳಕ್ ಹೋಗ್ಲಿ ಒಳಕ್ಕ. ಕಡ್ಡಿ ಹಿಂದೆ ಬಿಡು, ಬಿಡು.
ಹಾಕ್ಬಿಡು, ಒಂದೇ ಸಾರಿ ಹಾಕ್ಬಿಡು.
ಎಲ್ಲ ಹಾಕ್ಬಿಡು. ಆ? ಆ? ಸುತ್ತು ಮಾಡಾಕಿದ್ದೀರಿ.
ಈಗ ಮಾಡ್ಬೇಕಾಯ್ತು, ಏನಾಗಲ್ಲ.
ಒಂಚೂರು ಸಕ್ಕರೆ ಕಳೆ ಕೊಡ್ತಕ್ಕ.
ನೀರೆಲ್ಲ.
ಸಕ್ಕರೆ ಕಳೆ.
ಏನು ಬೇಡ ಬಿಡು, ಏನು ಬೇಡ. ಏನು ಬಾಳೆಹಣ್ಣೆ ಒಂಚೂರು ಕಿತ್ಕೊಡ.
ಆ ಸಕ್ಕರೆ ಕಳೆ ಕೊಡ.
ಸಾಕ್ ಸಾಕ್, ಕೊಡೋಗ್ರಿ.
ಎಲ್ಲ ಜೋಪಾನಮ್ಮ. ಇಂಥದ್ ಹೋಯ್ತು ಅನ್ಸ್ಕೊಂಡು.
ಅದೇ ಪೈಪೆಲ್ಲ ನಿಂತಿಲ್ಲ.
ನನ್ ಮಾತ್
ಯಾಕ ಎತ್ತಬೇಕೇನ?
ಅಲ್ಲಿ ಬಂದ್ಬಿಡ ಬೇಡ.
ಆಮೇಲೆ ಉದ್ದ ಬೆಂಡು.
ಎಲ್ಲ ಟೈಮ್ ದಾರ. ಶಂಕರ್ ನೆನೆಕ್ ಬಂದ್ಬಿಟ್ಟ. ಏನಪ್ಪ ಶಂಕರಣ್ಣ?
ಇವಾಗ ಯಾಸ್ಕೆ ಆಗ್ತವೆ ಬಾ.
ಅಕ್ಕ, ಅಕ್ಕ ಬರ್ಬೇಕಂತ ಎಲ್ಲ 10:30 ಒಳಗಡೆ ಮಾಡ್ಬೇಕಲ್ಲ.
ಕರ್ದವ್ರು ಇವ್ರೆ ನನ್ನನ್ನ.
ಇಲ್ಲ ಇಲ್ಲ, ಸರಿ.
ಆಗ್ಬಿಟ್ಟು ಸಿಗ್ತೀನಿ. ಆಫ್ಟರ್ ಮೇಕಪ್ ಬನ್ನಿ, ಊಟಕ್ಕೆ ಹೋಗ್ಬಿಟ್ಟು ಬರೋಣ. ಅಲ್ಲಿ ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಸೊ ಅಲ್ಲಿ ಹೋಗಿ ಸಿಗ್ತೀನಿ. ಎಲ್ಲ ಊಟ ಮಾಡ್ತಿದ್ದಾರೆ. ಸೊ ರೆಡಿ ಈಗ ಆಗಿದ್ದೀನಿ, ಚೆನ್ನಾಗಿದೆ ಅನ್ಕೊಂತೀನಿ. ಆಚೆ ಬಂದಿದ್ದೀನಿ, ಊಟಕ್ಕೆ ಕೂತಿದ್ದಾರೆಲ್ಲ, ಊಟಕ್ಕೆ ಹೋಗೋಣ ಬನ್ನಿ. ಊಟಕ್ಕೆ ಕೂತ್ಕೊಂಡಿದ್ದೀನಿ, ಬೆಳಗ್ಗೆಯಿಂದ ತಿಂದಿಲ್ಲ, ಇವಾಗೆ ತಿಂತಿರೋದೆಲ್ಲ. ನಾನು ಬಂದಿದ್ದೀನಿ, ಕೂತ್ಕೊಂಡಿದ್ದೀನಿ. ತಿಂದ್ಬಿಟ್ಟು ಬಳೆ ಹಾಕ್ಸ್ಕೊಳಕ್ ಹೋಗೋಣ. ಬಳೆ ಹಾಕ್ಸ್ಕೊಂತ ಇದ್ದಾರೆ, ಬನ್ನಿ ನೋಡಿ. ಒಂದ್ ನಿಮಿಷ ಮಮ್ಮಿ, ಏನಾಯ್ತು? ಎಲ್ಲ ಬಳೆ ಹಾಕ್ಸ್ಕೊಂತಿದ್ದಾರೆ. ಇವಾಗ ಅರ್ಶಿನ ಕುಟ್ಟಕ್ ಕರೀತಿದ್ದಾರೆ ನಮ್ಮನ್ನ. ಸೊ ಹೋಗೋಣ. Guys, ಬನ್ನಿ, ಇವಾಗ ಅರ್ಶಿನ ಕುಟ್ಟಕ್ ಕರೀತಿದ್ದಾರೆ, ಹೋಗೋಣ.
ಇಲ್ಲಿ ಇಲ್ಲ, ಐದು ಜನ ಅವ್ಳ್ಕೋಬೇಕು. ಐದು ಹಂಗೆ ಐದು ಎತ್ಕೊ. ಐದು ಸರಿ ಹಾಕು. ಐದು ಸರಿ ಮರೆ. ಹ್ಞೂ, ಸಾಕು. ನಮಸ್ಕಾರ ಅಕ್ಕ, ಎಲ್ಲ ಒಳ್ಳೇದಾಗ್ಲಿ. ಬರ್ರಿ ಕುಟ್ರಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಒಬ್ಬೊಬ್ರೆ.
ಇರ್ಲಿ ಬಿಡೋದು. ಬಿಡಮ್ಮ, ಇರ್ಲಿ. ಅದ್ ಮಾಡ್ತಿರ್ಲಿ.
ಆ ಕಡೆ ನೋಡಿ, ಆ ಕಡೆ ಅಕ್ಕ.
ಇವ್ಳ್ ಕೈ ಕೊಡು, ತಗೊಳ್ರಿ. ಇರಿ ಇರಿ, ಹಾಕು. ಹಾಕು. ಹಾಕು, ಹಿಡ್ಕೊಳ್ರಿ ನೀವು.
ಎಲ್ಲ ಈಚೆ.
ಮೇಲೆ
ಒಂದೊಂದ್ ಕೈ ಹಿಂಗ್ ತಿಕ್ಕ, ಹಂಗೆ ಒಂದ್ ಕೈ ಇಟ್ಕ, ಒಂದ್ ಕೈ ಬಿಡು. ಇಲ್ಲಿ ನೋಡು.
ಅರ್ಶಿನ ಕುಟ್ಟಿದ್ದಾಯ್ತು, ಬಳೆ ಹಾಕ್ಸ್ಕೊಬೇಕು. ಸ್ವಲ್ಪ ಕ್ರೌಡ್ ಇದೆ, ಸೊ ಅದು ಮುಗಿದ್ಮೇಲೆ ಬಳೆ ಹಾಕ್ಸ್ಕೊಂತೀನಿ.
ಊಟ
ಊಟ ಮಾಡ್ಬೇಕು ಇವಾಗ. ಗೈಸ್, ನಾನು ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. See in the next video. Keep watching. Love you all. Thank you for watching.